ಈ ಮನಿತಾನಕ್ಕ. ಯಾರು ಕೇಳಕತ್ತೀನಿ? ಯಾವ್ರವ?
ಇಲ್ಲಿ ಕಬ್ಬಿನ ಬೀಜ ಕೇಳಾಕ್ ಬಂದೀನ್ರಿ.
ಎಲ್ಲಿ?
ಇಲ್ಲಿ ಕಬ್ಬಿನ ಬೀಜ ಕೊಡ್ತಂದ್ರಿ, ಇಲ್ಲಿ ಬಂದೀನ್ರಿ.
ನೀನ್ ಯಾವತ್ತು ನೋಡೇ ಇಲ್ಲ ಇಲ್ಲಿ.
ಓರ್.
ಮೋತಿ ಹೊಸದ್ ಕಾಣಕತ್ತೈತ್ಲೆ, ಯಾವ್ರವ್ನಿ?
ಓರ್.
ಯಾವ್ರವ ಅಂತ ಕೇಳಾಕ್ತೇನೆ.
ನಾ ಇಲ್ಲೇ ಮಾಲಿ ಬಿಡ್ದವ್ರಿ.
ಕಬ್ಬಿನ ಬೀಜ ಕೇಳಾಕ್ ಬಂದ್ರ ಮೋತಿ ಮೇಲೆ ಭಯ ಯಾಕೆ ಕಾಣಾಕ್ತೈತಿ? ಆ ಹೇಳ್ತಿಲ್ಲ. ಮೊದಲ ತುಡುಗುರ ಹವಾಳಿ ಎದ್ದೈತಿ, ಊರಾಗ ಕೆಟ್ಟ ವಾತಾವರಣ ಐತಿ. ಆ ಯಾರು ಅಡ್ಡಾಡೋ ಜಾಗದಾಗ ನಿಂದೇನಪ್ಪ ಕೆಲಸ ಇಲ್ಲಿ? ಆ ನಿಂದೇನ್ ಕೆಲಸ ಇಲ್ಲಿ?
ಹಿರಿಯಾರ, ಅದು ನನ್ನ ಚಪ್ಪಲ್ರಿ, ನಾನು ಚಪ್ಪಲ್ ನನ್ನ ಬಡದ್ರಿ. ಹಿರಿಯಾರ, ನಾ ಅಂತ ಮನುಷ್ಯ ಅಲ್ರಿ, ನನ್ ಚಪ್ಪಲ್ ಕೊಡ್ರಿಯಪ್ಪ. ನಾನು ಹೊಲಕ್ಕ ಬೀಜ ಹಸಾಕ್ ಬೇಕತ್ತ ಬೀಜ ಕೇಳಾಕ್ ಬಂದನ್ರಿ. ಅಲ್ರಿ, ನಿಮ್ ನೋಡಿ ನನ್ನ ಮೇಯಾನ್ ಬೆವರ ಇಳೀತ್ ನೋಡ್ರಿ. ಅಂತ ಮನುಷ್ಯ ಅಲ್ರಿ, ನಾ ಹೊಕ್ಕನ್ ಬಿಡ್ರಿ ನಾನು.
ತಪ್ಪು ಮಾಡ್ಲಿಕ್ಕಂದ್ರ ಭಯದ ಬೆವರ್ ಯಾಕೆ ಹೊರಗ ಬತ್ತು? ಆ ಯಾರ್ ಹೊಲ್ದನ್ ಕಬ್ಬ ಬೀಜ ಒಯ್ಯಾಕ ಬಂದಿಪ್ಪ? ಹೇಳ ಅವ್ರ ಹೆಸರು, ಹೇಳ ಅವ್ರ ಹೆಸರು.
ಆದ್ರಿ ಅದ ಒಬ್ರು ಹಿರಿಯಾರ್ದಾರಿ, ಅವ್ರ ಹೆಸರು ನನ್ಗ.
ಇಂಥವು ಮಂದಿನ ಬಾಳ್ ನೋಡೇನ್ಯ. ಆಡ ತುಡುಗ್ ಮಾಡೋದು, ಹೊಲ್ದಾಗ ಚಾಲು ಮಾಡು ಮೋಟ್ರ್ ಎತ್ಕೊಂಡ್ ಹೋಗೋದು, ಒಬ್ಬಕಿದ ಹೆಣ್ಮಕ್ಳ ಮೇಲೆ ಬಲಾತ್ಕಾರ ಮಾಡೋದು. ಇದ ಒಮ್ಮೆ ಕಂಡದಿ ನನ್ನ ಕಣ್ಣಾಗಿ, ಇನ್ನೊಮ್ಮೆ ಕಂಡಿ ಅಂದ್ರ ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿ ಹಿಡ್ದ ಕೊಡ್ತಾನ. ನಡೆ.
ಹ್ಞೂನ್ರಿ. ನಾ ಒಳ್ಳೆ ಬನ್ನಿಪ್ಪ, ಅವ್ರ ಅಣ್ಣ ಕಾಣ್ತಾನೆ.
ಆ ಕಡೆನ?
ಓರಿ.
ನಡೆ.
ಹೋಗ್ಕನ್ರಿ.
ನೀನ್ ಇದ ಒಮ್ಮೆ ನನ್ನ ಕಣ್ಣಿ ಕಂಡಿಯ?
ಹ್ಞೂನ್ರಿ.
ಇನ್ನೊಮ್ಮೆ ನೋಡಿದೀನಿ ಅಂದ್ರ ನಿನ್ನ.
ಇಲ್ಲಿ ಬರಂಗಿಲ್ರಿ ನಾ. ಇವ್ ಸುಂದ್ರಿ ಅಣ್ಣ ಕಾಣ್ತಾನಪ್ಪ, ಕೆಟ್ಟದಾನ. ನಡಿತೀನ್ರಿ ಹಿರಿಯಾರ.
ಇವು ನನ್ ನೋಡಿ ಯಾಕೆ ಹಂಚಿದ? ನನ್ನ ತೆಲಿಗೆ ಹೊಳೆಯಲಿಲ್ಲ ನೋಡ. ಸುಂದ್ರವ್ ಬ್ಯಾರಿ ಮನಿ ಬಿಟ್ಟು ಓಡಿ ಹೋಗ್ಯಾಳ ಅಂತ ಹೇಳ್ತಿದ್ರ. ಆಕಿ ಸಂಬಂಧ ಬಂದಿದ್ ಯಾಂಬಲ್ಲ, ಏನೋ ಹಾಕಾವಲ್ದಕ್ಕ ಹೊಕ್ಕನ ಅವ್ರ ಮನಿಗೆ ನೋಡೋನು.
ಬಂದ ಕಬ್ಬಿನ್ಯಾಗ ಕುತ್ತಾನೆ ಯಾಂಬಾಲ. ಮನ್ಯಾಗ ಕೆಲ್ಸ ಹಚ್ಚಾಕತ್ತಾಳ ನಮ್ ತಮ್ಮನ ಐತಿ, ಅದನ್ನ ಮಾಡಿ ಇದನ್ನ ಮಾಡತ್ತಂದ ಬಂದ್ ಕೂತಿರ್ಬೇಕು ಯವ್ವ ಕಬ್ಬಿನ್ಯಾಗ. ಮನ್ಯಾನ ಕೆಲ್ಸ ಕುಂಡ್ರು ಅಟ್ಯಾಕ ಇಲ್ಲೇ ಹೋಗಿ ನೋಡಿ ಬರ್ತಾನ. ಬಂದಾನು ಏನ್ ಮಾಡ್ಯಾನು.
ಸುಂದ್ರವ್ವ, ಎಲ್ಲಿ ಹೋಗಿದ್ನಿ? 2 ದಿವಸ ಆತು ಮನಿ ಬಿಟ್ಟು ಹೋಗಿಯತ್ಲ. ನಿಮ್ ತಮ್ಮ ಕೇಳ್ಕೊತ ಹರಿಯವತ್ತ ಹೊಲ ಕಡೆ ಬಂದಿದ್ದ.
ನೀ ಯಾರು ನನ್ನ ಕೇಳಾಕ? ನೀ ಏನ್ ಅಣ್ಣ ಏನ್ ತಮ್ಮ? ನಮ್ಮ ತಮ್ಮ ಕೇಳಿ ಹೋಗ. ನೀ ಏನ್ ನನ್ ಕೇಳಾಕ ಸಂಬಂಧಕ್ಕಿಲ್ಲ ಸೂತ್ಕಿಲ್ಲ.
ಒಂದ್ ಹೊಡೆದಿನಂದ್ರ ಬಾಯಾಗಿನ ಹಲ್ಲು ಉದ್ರಿಯಾವ. ಜೇರ್ಗಡತನ ನಿಮ್ಮ ಅಣ್ಣರ ತಮ್ಮಾಗಿನಂದ್ರ ಎತ್ತಿ ಉರ್ಲ ಹಾಕ್ತೀನಿ. ಒಬ್ಬ ಹರಿದ ಹೆಣ್ಮಗಳ ರಾತ್ರಿ ಮನ್ಯಾಗಿಳದ ಬ್ಯಾರೆ ಕಡೆ ವಸ್ತಿ ಹೋಗ್ಯಾಳಂದ್ರ ಇದ್ರ ಮರ್ಯಾದೆನ ಅರ್ಥ ಮಾಡ್ಕೊಂಡೇನ?
ನನ್ನ ಬಡಿಯಾಕ ನೀ ಯಾರು? ನನ್ನ ತಾಳಿ ಕಟ್ಟಿದ ಗಂಡನ ನಮ್ಮ ತಮ್ಮ ಬಡಿಲೆ, ನೀ ಏನ್ ಸಂಬಂಧ ನನ್ನ ಬಡಿಯಾಕ?
ತಾಳಿ ಕಟ್ಟಿದ ಗಂಡ ಆಗಿದ್ದೀನಿ ಅಂದ್ರ ಕುತ್ತಿಗೆ ಹಿಚ್ಚಿ ಕೊಂದು ಬಿಡ್ತಿದ್ದೀನಿ. ಸುಮ್ಮೇನೋ ನಿಮ್ ಮನೆಗೆ ಹೆಣ್ಣು ಕೊಟ್ಟನೆತ್ತ ಬಾಯಿಲೆ ಮಾತಾಡಕ್ ಹತ್ತೀನಿ. ಎಲ್ಲಿದಾರ ನಿಮ್ ತಮ್ಮ, ನಮ್ಮ ತಂಗಿ?
ನಮ್ಮ ತಮ್ಮ ನಿಮ್ಮ ತಂಗಿ ಅದಾರ, ಹೋಗ್ ಮನ್ಯಾಗ.
ಈ ಕಡೆಯಲ್ಲಿ ಹೊಂಟದಿ?
ಈ ಕಡೆಯಲ್ಲಿ ಅಂದ್ರ ಅటు ಹೊಲದ ಕಡೆ ಅದು ಅಡ್ಡಾಡ್ ಬರಬಾರ್ದೈತೆ ನನಗ.
ಕಬ್ರಿಗೆಟ್ಟಕ್ಕಿನ.
ಹೂವ ಅಣ್ಣ ಬಂದ್ರಿ ರೀ, ಬರ್ರಿ. ನಮ್ಮ ಅಣ್ಣ ಬಂದ. ಅಣ್ಣ ಬಂದೇನಣ್ಣ? ಬಂದಣ್ಣ.
ಬನ್ನಿ, ಆರಾಮದಿರಿ?
ಆರಾಮದಿವಣ್ಣ, ನೀನು?
ಸುಂದರವಾದಾಳಲ್ಲ ಮನ್ಯಾಗ ಮತ್ತ?
ಅಣ್ಣ ನಿನ್ನ ಹರ್ಯಾಗ ಹೋಗ್ಯಾಳ, ಚಂತಾನು ಬಂದಿಲ್ಲ, ಬೆಳತಾನು ಬಂದಿಲ್ಲ. ಇದೇ ಈಗ ಬಂದ ಮನ್ಯಾಗ ಕೂತಾಳ ನೋಡ್.
ಮನ್ಯಾಗ ಎಲ್ಲಿ ಕುಂಡಿರ್ತಾಳು? ಬಾದಳ ಈಗ ಯಾವಾಗ ಬಂದಿವ ಅಂತ ನಾ ಇಷ್ಟ ಕೇಳೋ ತಡ ಏನು ನೂರಿಗೆ ನೂರ್ ಚಂದ ಬೈತಾಳವ ಹೆಣ್ಮಗಳ. ನನ್ ಕಂಡ್ರ ಹಂಗ್ಯಾಕ್ ಮಾಡ್ತಾಳು? ನಿಮಗ್ ಬುದ್ಧಿನ ಇಲ್ಲ ನಿನ್ನ ಗಂಡಗ. ಒದ್ದ ಬಾಯಾಗಿನ ಹಲ್ಲು ಮುರಿಯೋಡ್ ಶಕ್ತಿ ಇಲ್ಲ ನೀನ್ ಇತೇಕ.
ಮಮ್ಮ, ಇತ್ತಿತ್ಲಾಗ ನಮ್ ಮಾತ ಕೇಳುವಳಕಿ ಒಂದು ತರ ಒಟ್ಟು ಹುಚ್ಚುರ್ಗತೆ ಮಾಡಾಕತ್ತಾಳ. ಏನ್ ಹೇಳಿದ್ರು ಒಟ್ಟ ಕಿವ್ಯಾಗ ಹಾಕೋವಳ. ಒಟ್ಟ ತಂದ ಕಾಯಿಲೆ ನಂಗ್ ತಾನ ಮಾತಾಡ್ತಾಳ. ಒಟ್ಟ ನಮ್ಗ್ ಒಟ್ಟ ಸುಮ್ ಕುಂಡಿರ್ತಾಳ ಗಜ್ಜಿಗೊಮ್ಮೆ. ನೀನ ಸ್ವಲ್ಪ ಬುದ್ಧಿ ಹೇಳಕಿತ್ತ ಬಾ, ನಿನ್ನ ಮನಿಗೆ ಬಂದ್ ಹೇಳಕಿತ್ತ ಬುದ್ಧಿ ಆಕಿ.
ಹೌದಣ್ಣ, ನೀನು ಒಂದಿಟ್ ತಿಳಿಸಿ ಹೇಳ್ರ ತಿಳ್ಕೊತಾಳ ನೋಡ್ನು. ನಮ್ಮನ್ನ ಕೊಂಡಿಟ್ರ ಸೇರ್ವಾಳೆಪ್ಪ. ಒಳ್ಳೆ ಬಿಗತಾನ ಮಾಡಿ ಕೂತಿ ಬೇರೂರ್ ಕೊಟ್ರ ನನಗ್ ಇಂತ ಪರಿಸ್ಥಿತಿನ ಬರ್ತಿದ್ದಿಲ್ಲ ಅಣ್ಣ. ನನ್ಗ ಬಾಳ ಸಾಕ್ ಸಾಕಾಗಿ ಹೋಗೈತೆಪ್ಪ ಇವ್ರ ಕಾಲಾಗ. ನೀ ಏನ್ ಹೇಳ್ತಿ? ನನ್ಗೇನ್ ಸೂತ್ಕಿಲ್ಲ, ಸಂಬಂಧ ಇಲ್ಲ, ಹತ್ತಂದಂಗ ಮಾತಾಡ್ತಾಳ ನನಗ.
ನೀ ಅಳಿಬ್ಯಾಡ, ಅಳುದ್ರಿಂದ ಇದು ಪರಿಹಾರ ಆಗಂಗಿಲ್ಲ, ಮನಿ ಮರ್ಯಾದೆ ಹಾಳು ಹೋಗತಿ. ಹೇಳ್ತಿಲ್ಲೋ, ಅಳುಕೋತ ನಿಂದ್ರಾಕ್ ಹೋಗ್ಬೇಡ, ಎದಿಗೊಟ್ಟಿ ನಿಲ್ಬೇಕಾಕಿ. ಏನ್ ಮಾಡಾಕ್ತಾಳೋ ಏನೋ ತಿಳ್ಕೊನು ಬರ್ರಿ.
ನಡಿ ಅಣ್ಣ. ಏನ್ದಾಳ ಅನ್ನಕಿ?
ಹೋಗ್ಯಾಳ ಬಾ ಇದ್ರಿಗೆ, ಮನಿ ಕರ್ಕೊಂಡ್ ಹೊಂಟಾರ ನೀವು.
ಹೂವ ಮನ್ಯಾಗ ಕುಣ್ಸೇದು ಹೋಗ್ಯಾಳತ್ ನೋಡ.
ನಡ್ರಿ ಹಂಗಾರ ನೋಡೋಣ.
ಬರ್ರಿ ನೋಡುನು.
ಗಂಡ ಹೆಂಡತಿಗೆ ಬರೇ ಬಾಳೆದ ಚಿಂತೆ, ಆಕಿ ಪ್ರಾಬ್ಲಮ್ ಮಾಡೋದಿಲ್ಲ.
ಏಯ್, ಅಟ್ಯಾಕ್ ಸೈಲೆಂಟ್ ಆಗ್ಯದಿ, ಏನಾರ ಮಾತಾಡ್ಲ.
ಏನ್ ಮಾತಾಡ್ತಿ? ನಿನ್ ಮಾತಾಡಕ ನಡಿತೈತಿ ನಿನಗ. ಯಾವ ದೋತ್ರವ ನನಗ್ ಭೇಟಿಗೆ ದಾರ್ಯಾಗ ಈ ಬಾ ಚೀದಿ ಅವನ್ ಕೈಯಾಗ ಪಾರ ಬೇಕು, ನಂಗ್ ಜಡ ಹೋಗೈತಿ. ಸುಮ್ಮ ಅವ್ನ್ ಸುಳ್ಳು ಹೇಳಿ ಬೀಜ ಕೇಳಕ್ ಬಂತ ಹೇಳಿನ. ಮನಿ ಕೇಳಿದ, ಊರ್ ಕೇಳಿದ, ಯಾರ ಸರ್ ಹೇಳ ನೋಡು. ಹಿಂಗಾರ ನಮ್ ಕೆಲ್ಸ ಆಗಂಗಿಲ್ಲ. ನೀ ಒಟ್ ಏನ್ ಇದು ಹೇಳ್ಬಿಡ. ನಮ್ಗಂತೂ ಸಾಕ್ ಸಾಕಾಗೈತಿ ನಿನ್ ಸಂಬಂಧ. ಅಡ್ಡಾಡಿ ನಮ್ಮ ಮನ್ಯಾಗ ಕಾರ್ಬಾರ್ ಬಿಡ್ಸೋ ಐತಿ, ಮಂದಿ ಕಾಲ ಮಾಡಿ ಬಿಡ್ಸೋ ನಾ ಸಾಕೈತಿ ನನಗ.
ಅವಂಗ್ಯಾಕ ಅನ್ಸ್ತಿ ಬಾಡ್ಯಾಗ? ನಮ್ಮ ತಮ್ಮನ ಹೇತಿ ಅಣ್ಣವ. ನಾನ ಮನಿ ಬಿಟ್ಟು ಓಡಿ ಬರ್ತಾನ, ನನಗ್ ತಾಳಿ ಕಟ್ತೇ ಇಲ್ಲ?
ಹೌದ ನನ್ನ ಚಿನ್ನ ಅಂತ ಕೇಳಿ ಗೊತ್ತಾಗದ.
ಹಂಗಾದ್ರ ತಳಿ ಕಟ್ತನು. ಮತ್ತ ರೊಕ್ಕ ಬಂಗಾರ ಎಡ್ತರ್ತಿ ನಾ? ಯಾಕಂದ್ರ ಊರ್ ಬಿಟ್ಟು ಹೋದ್ವಂದ್ರ ರೊಕ್ಕ ಬಂಗಾರ ಜೀವನಕ್ ಬೇಕಲ್ಲ. ಮತ್ತ ಅಲ್ಲಿ ಮಣ್ಣು ತಿನ್ನೋದು ಇಬ್ರು ಕುಡಿಸಿ ಹೋಗಿ. ಮೊದಲು ನಿಮ್ಮ ಅಣ್ಣನ್ ನಿಮ್ ತಮ್ಮನ ಮನ್ಯಾನು ರೊಕ್ಕ ಬಂಗಾರ ತಗೊಂಬಾ, ಇಬ್ರು ಕುಡಿಸಿ ಹಾಯಾಗಿ ಜೀವನ ಮಾಡೋನು.
ನೀ ಇಟ್ ಹೇಳ್ರ ಸಾಕ, ಇಡೀ ಆಸ್ತಿನ ಬರ್ಸ್ಕೊಂಡ್ ಬರ್ತಾನ.
ಅಲ್ಲ, ನೀ ಹಿಂಗ ನನ್ ಮ್ಯಾಗ ಪ್ರೀತಿ ಐತಿ ಹೇಳಿ ನನ್ನ ಚೆಲಿವಿ, ಅದಕ್ ನೀನ್ ಬೆನ್ ಹತ್ತೇನ್ಯಾ?
ಏ ಅಣ್ಣ, ಈ ಗಾಡಿ ಯಾರ್ದಪ್ಪ? ನಮ್ ಹೊಲದ ದಂಡ್ಯಾಗ ಹಚ್ಚಾರ.
ಓ ತಂಗಿ, ಈ ಗಾಡಿಯ ಕಬ್ಬಿನ ಬೀಜ ಕೇಳಾಕ ಬಂದ ಮಗ ಇಲ್ಲೆಲ್ಲೋ ಬೀಜ ತಯಾರ ಮಾಡಕತ್ಯಾನ.
ಕಬ್ಬಿನ ಬೀಜ ಯಾಕ ಬಂದಾರು?
ಒಬ್ಬರಾಗ ಭೇಟಿಯಾಗಿದ್ ನನಗ, ಕಬ್ಬಿನ ಬೀಜಕ್ ಬಂದಾನೆ ಅಂತ ಹೇಳಿದ. ಅವಂದ ಇದು ಗಾಡಿ.
ಏನ್ ಸುಂದ್ರವನು ಮನ್ಯಾಗಿಲ್ಲ.
ಇಲ್ಲೇ ಇಲ್ಲೇ. ಹಾ, ಇಬ್ರು ಇಲ್ಲೇ ಇಲ್ಲೇ ಇರ್ಬೇಕಾ? ಬಾಯ್ ಮಾಡ್ಬ್ಯಾಡ್ರಿ, ಬರ್ರಿ ನೋಡು.
ನೋಡ್ ನಡ್ರಿ, ಬರ್ರಿ.
ಸಿಕ್ತ ಬ್ಯಾಟಿ ಇವತ್ತ.
ಅಣ್ಣ, ಅಲ್ಲಿ ದಾರ್ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡ್ರಿ ನಿಮ್ಮ ಅಕ್ಕನ.
ಎಲ್ಲಿ? ಏಯ್, ಬಾಯಿ ಮಾಡಕ್ ಹೋಗ್ಬೇಡ, ಎದ್ದು ಓಡಿ ಹೋಗಾರ. ಒಟ್ಟ ಹೆಂಗಾಗಿರ್ಬೇಕ, ಹಂದಿಗೆ ಬಲಿ ಹಾಕಿದಂಗಾಗಿರ್ಬಾರ್ದು, ಮಿಸ್ಕ್ಯಾಟಿರ್ಬಾರ್ದು.
ಹೌದ್ ಹೌದ್.
ಗಪ್ಪನ ಹಿಡ್ಕೊಂಡ್ ಬಿಡ್ಬೇಕು ಒಟ್ಟ.
ಅಕ್ಕ ತೆಲ್ಲರ ಆಕಿ ಮ್ಯಾಲ ಮಮ್ಮಕಾರ ತೋರಿಸಿ ಬಡಿಬೇಡ ಅಂದಿ ಬಾಯಾಗಿನ ಹಲ್ಲ ಉದ್ರಸ್ತನ.
ಆಯ್ತಾಯ್ತು,
ಏನ್ ಇದ್ರೊಳಗ ಏನ್ ಆಕತಿ ಆಗ್ಲಿ.
ಎಲ್ಲಾರು ಮುಸ್ಕಿ ಹಾಕೊಂಡು.
ಮದ್ವೆ ಆಗಿ ಇದು ಇಂತಾದಕ್ಕಾಗಿ ಹೋಗ್ವಾಳಕಿ ಮನಿ ಬಿಟ್ಟು. ಆಕಿ ಹರ್ಗ್ಯಾಡ ಚಟ ಬಿದ್ದೈತಿ, ಆಕಿ ಹರ್ಗ್ಯಾಡ ಚಟ.
ಅದಕ್ಕ ಹಾ, ಬಾಯಿ ಮಾಡ್ಬ್ಯಾಡ.
ಬಾಯ್ ಮಾಡ್ಬೇಡ, ಒಂದ್ ಸುಮ್ಮನೆ ಇರೋ ಒಂದ್ ಕಾಲ.
ಬಂದ್ ಗಂಡಸರನ್ನೆಲ್ಲ ಹೊಲದಾಗ ಹಾಸಿಗೆ ಹಾಸಿ ಮಣಗಸ ಕಳಸ.
ಇಡ್ಡಿನೂ ಬಾ ಅಂತ ಹೇಳಕತ್ತೇನಿ, ನೀ ಏನ್ ಒಟ್ಟ ಯಾವ್ದ್ರ ನನಗೆ ವಿಪರೀತನ ಮಾತಾಡ
ನಮ್ಮ ತಲಿ ಕೆಡ್ತತಿ ಅಂತ ಅದ್ ನೋಡಿದ್ರ.
ಬಾ. ಅದಕ್ಕಾಗಿ ನೋನು
ಏನ್ ಅನುಮಾನ ಕಾಯಬ್ಯಾಡ್ರ, ಪುಂಡಿ ಸೂಡ್ ಬಡ್ದಂಗ ಆಗಿರ್ಬೇಕು ನೋಡ್. ನಡಿ, ಪುಂಡಿ ಸೂಡ್ ಬಡ್ದಂಗ ಆಗಿರ್ಬೇಕು.
ಅಲ್ಲ, ಬರೀ ಕಣ್ಣಾ ಕಣ್ಣಿಟ್ ನೋಡುದು ಆತು. ಮತ್ ಇಲ್ಯಾರ ಒಳಗ್ ಹೋಗಿ ಏನಾರ ಸಪ್ಲೈ ಗಿಪ್ಲೈ ಮಾಡೋಣ ಬಾಲ.
ಹಂಗಲ್ಲ, ನಮ್ ತಮ್ಮನ ಹೆಂಡತಿ ಕಣ್ಣ ಮಣ್ಣು ಹೋದ್ ಎದಕ್ ಬಂದೇನಿ? ನಿನ್ ಜೋಡಿ ಮನ್ಕೊಳಕ ಬಂದೇನಿ.
ಹಾ, ಹೌದನ?
ಹಾ.
ಹಂಗಾದ್ರ ಯಾರೋ ಮಂದಿಲ್ ಸುತ್ತ ಮತ್ತ ಪಟಕ್ನ ಹೋಗೋಣ ಬಾ. ನಾನು ಗಾಡಿ ರೋಡ್ನಾಗ ಹಚ್ಚೇನಿ ಅಲ್ಲಿ.
ನಡಿ ಹಂಗಾರ ನೋಡುನು, ಯಾರಾರ ಅದಾರ ನೋಡ್ ಮತ್ತ.
ಹಾ, ಬಾ ಪಟ್ಟ, ಯಾರು ಇಲ್ಲಿ ಹೋಗುನು.
ನಡಿ, ಯಾರಾರ ಬಂದ್.
ಎಲ್ಲಿದಾವ್ ಕಬ್ಬಿನ ಬೀಜ? ಹಾ, ಇದನ್ ಕಬ್ಬಿನ ಬೀಜ? ಹಾ, ಏಯ್ ಬುಬ್ನಿ, ಏನೋ ಮಾತಾಡಕತ್ತಿದ್ಲ್ಯಾ?
ಅಲ್ಲವಾ, ನೀ
ನೀ ಏನ್ ಕೇಳಕ್ ಸಂಬಂಧ ಅಂತ ಕೇಳ್ತಿದ್ಲ್ಯಾ? ಆ, ಈಗ ಮಾತಾಡ ಬುಬ್ನಿ. ಹಾ, ನೀ ಯಾರೋ ಕೇಳಾಕತ್ತಿದ್ಲ್ಯಾ? ಇದನ್ನ ಮಾಡಕ್ ಕೇಳಾಕತ್ತಿದ್ದೇನ?
ಅಷ್ಟಾಗ್ಯದಿ ಹೆಂಗದ ತಿಳಿಯಂಗಿಲ್ಲ. ಹೇಳ್ದ ಕೇಳ್ದ ಮನಿ ಬಿಟ್ಟು ಹೋಗುದು ನಾಚಿಕ್ ಬರಂಗಿಲ್ಲ. ಹೊಟ್ಟಿಗೆ ನನ್ನ ತಿತ್ತೇವ್, ಬ್ಯಾರೆ ಏನಾರ ತಿತ್ತೇವ್.
ಅಬ್ರು ತಗದಳಿಲ್ಲ ಅಕ್ಕ, ಅಬ್ರು ತಗದಳಿಲ್ಲ.
ಹಾ.
ಏಯ್ ಗಂಡಸ, ಈ ಕೆಲಸ ಮೊದಲ ಮಾಡಬೇಕಾಗಿತ್ತ. ಈಗ ಒಬ್ಬನ ಕರ್ಕೊಂಡು ಬಂದ ಹೊಲದ ಬದುನ್ಯಾಗ ಮನಿಗ್ಯಾಳಂದ್ರ ಹಾವಿನಗಿತ್ತೆ ಇನ್ಕತ್ತಕ ಕಣ್ಣು ಮುಚ್ಚಿದ್ರೇನ? ಆ
ಏಯಪ್ಪ, ಯಾವ್ರವ್ನಿ ಯಾವ್ರವ್ನಿ
ನಂದಿಲ್ಲೇ ಮಲ್ಲಿ
ಏ ಹೇಳ್ಬೇಡ.
ಹೇಳ್ಬೇಡ ಅಂತ ಹೇಳ್ತಾರ.
ನೀ ಹೇಳ್ಬೇಡ ನಾ ನೋಡ್. ಯಾವ್ರವ್ನಿ ಯಾವ್ರವ್ನಿ ಹೇಳ್ತಿಲ್ಲ?
ಏ ತಂಗಿ ಗಪ್ಪ ನೋಡಿ, ಇಕ್ಕಿನ್ ನೋಡಿ, ಇಕ್ಕಿನ್ ನೋಡಿ, ಸುಕನಾಥ ಸುಬ್ಬಿನ ಅವನು ಬಿಡಕ್ಕೆ ಅಡ್ಡು ಕೈ ತರ್ತಾಳ.
ಆ ಈಗ ನೋಡಿ ಹೇಳ್ಬೇಡ.
ಆ
ಎಷ್ಟ್ ದಿವ್ಸ ಆತ್ ಹಂಗ ನಡದ?
ಕೈ
ಆ ಎಲ್ಲಾವ ಯಪ್ಪ, ಯಾರ್ ಕಿಮ್ಮತ್ ಕಳಿಬೇಕತಿ? ಒಬ್ರು ಎಲ್ಲ ಹಾದಿಗ್ ತಂದಿಟ್ಟಾಳಕಿ, ನಮ್ ಒಬ್ರನ್ನ ಉಳ್ಸಿಲ್ಲ.
ಏನ್ ನಾಚಿಕೆಟ್ರಿ ವಾ, ಏನ್ ನಾಚಿಕೆಟ್ಟಿ. ಯಾವ್ರವ?
ತುಗಾರಿ ಅವ್ನು ಬಿಡ್ಬೇಡ, ತುಗಾಯನ್ನ ತುಗಾರಿ ಅವನು ಕಟ್ಟುನ ಇಲ್ಲಿ ಹುಚ್ಚ ಗಿಡಕ್ಕ.
ನೀ ಯಾವ್ರವ? ಕರೆ ಹೇಳ, ಯಾವ್ರವ? ಏನ್ ಮಾಡತ್ತಿದ್ದಿ? ಯಾವ್ರ ಹೇಳ್ತಿಲ್ಲ?
ಏ ಬಿಡ, ಮೊದಲು ಅವನೇನ್ ಬಡಿತಿ, ಮಣಿ ಕರಗಿಸ್ಕೊಂಡಾಳ, ಇಕ್ಕಿಗೆ ಬುದ್ಧಿ ಹೇಳೋದು ಗೊತ್ತಿಲ್ಲ, ಜೋಡ್ಸಿ ಒದೆ ಅಂದೇನೆ ಇಕ್ಕಿನ. ಹ
ಏ ರಮ್ಯಾ, ನಾನು ಯಾಕೆ ನೀ ಯಾರು? ನನ್ನ ತಮ್ಮ ಕೇಳಂಗಿಲ್ಲ, ಸುಮ್ಮ ಮೊಸರ ನಿನ್ನ ಊರಿಗೆ ಹೋಗಿ ಇಲ್ಲಿಂದ. ನನ್ನ ಮುಂದೆ ನಿಂತ ಅಂದ್ರ ನೋಡ್ ಮತ್ತ.
ನಾ ಯಾರು ಗೊತ್ತಿಲ್ಲ, ಈ ಮನೆಗೆ ಹೆಣ್ಣು ಕೊಟ್ಟ ಮಾವ, ನಿನಗೆ ಎಟ್ಟಿ ಮನೆಗೆ ಅಧಿಕಾರ ಐತೆ, ನನಗೂ ಅಟ್ಟ ಅಧಿಕಾರ ಐತೆ, ಅದಕ್ಕ ಜಾಡ್ಸಿ ಒದ್ಯಾಕ ನಿತ್ತ ನಿನ್ನ.
ಅಣ್ಣ, ಅದಕ್ಕ ಅರು ಇದ್ರನ್ನೆಲ್ಲ ಅರು ಬಿಟ್ಟತಿ, ಅದ ಎಲ್ಲ ತಲೆಗ್ ಸುತ್ತಿ ನಿಂತೈತಿ ಹೆಂಗಸ ತಿಳಿಯಂಗಿಲ್ಲನ? ನಮ್ಮ ಅಣ್ಣ ಯಾರಂತ ಗೊತ್ತಿಲ್ಲ? ನಿಮ್ ತಾಮಗ್ ಹೆಣ್ಣು ಕೊಟ್ಟನ್ಲ, ಹೆಣ್ಣು ಕೊಟ್ಟು ಮದ್ವಿ ಮಾಡಿದ್ ಅದರ ಅರು ಐತೇನ? ಅರು ಹಿಡ್ಕೊ, ಅರು ಗೇಡಿ ಅರು ಬಿಡಬೇಡ. ಆ ಕಸಬರ್ಗೆ ನಾಡ್ ಕಸಬರ್ಗೆ
ಹಂಗಾಗಿಲ್ಲ ಅದ. ಇವ್ ಹಡ್ಸಿಗಂಡ ಮಗ ಯಾವ ಬಂದನ್ಲ, ಇವನ್ ಗುಂಗಿನ್ಯಾಗ ಅದಾಳಾಕಿ. ನಾವ್ ಯಾರು ಏನು ಸಂಬಂಧ ಇಲ್ದಂಗ ಆಗೈತಿ ಈಕಿಗೀಗ. ಈಕಿದ ಹಂಗ ಮಾಡುದು ಬೇಡ ಈಕಿನ. ಓದ್ ಎಲ್ಲೇರಿ ಒಂದ್ ಗಿಡಕ್ ಬಿಗಿನು ಈಕಿನ, ಇವನು
ಹಂಗಾಗಿಲ್ರಿ.
ದೊಡ್ಡ ಗಂಡಸರ್ ಕೆಲಸ ಮಾಡೋ ಕಂಬ ಕಟ್ಟಿ ಈಗ ಹೊಲದಾಗ ಕರ್ಕೊಂಡ್ ಬಂದಾಳ, ನಮ್ ಮೂರ ಮಂದಿ ಗೊತ್ತಾಗೈತಿ.
ಮಗನ ಬಿಗಿನು.
ಇನ್ನ ನಮ್ಮ ಅಕ್ಕ ಹಾದ್ರ ಮಾಡ್ಯಾಳತ್ತೀನಿ ಕಂಬ ಕಟ್ಟ ಊರಿಗೆ ಗೊತ್ತಾಗಲಿ.
ಹಾ
ಎಸಬಾಯಿ ಹಡಿಸಿಗಂಡ ಬಾಳೆ ಮಾಡು ಲಕ್ಷಣ ನೋಡಿದ.
ಬರೇ ಅಕ್ಕನ ಮಾತು ಕೇಳ್ಕೋತ ಕೇಳ್ಕೋತ ಮಾಡಿಟ್ಟ ಮಸೂತಿ ಮಾಡಿಟ್ಟ. ಎಲ್ಲಾರ ಮನಿ ನೋಡಿ ಮಾಡ್ಕೊಡ, ಮನಿ ಬಿಟ್ಟು ಹೊರಗ್ ಹಾಕ.
ಆ ತಂಗಿ ಈಕಿನ್ ಇನ್ಯಾವ ಅಕ್ಕನ ಮೂರ್ ಲೋಕ ಕೂಗ್ತಿಕ್ಕಿ ಸುಂದ್ರ ಹಾದ್ರ ಮಾಡ್ಯಾಳ ಕಬ್ಬಿನ್ಯಾ ಸಿಕ್ಕಾಳ ಅನ್ನೋದು.
ಆ ಹಾ
ಇಲ್ಲ ಅದಲ್ಲ, ಇವನ್ ಜೋಡಿನ ಅಕ್ಕಿ ಮದಿವಿ.
ಹಾ ಮದ್ವಿ ಮಾಡ್ಕೊಟ್ಟು ಎಲ್ಲಿ ಹೊಂಟಾನ ನೋಡಿ, ಹಿಡ್ಕೋರಿ ಅವ್ನ್.
ನಾವ್ ಅಲ್ಲಿ ಲಗ್ನ ಈ ಮುದುಕಿನ ನಿಮ್ ಕೈ ಮುಗಿ ಕಾಲ್ ಮುಗಿತನ.
ಏನಂದಿ? ಈಕಿ ಮುದುಕಿ ತೆಕ್ಕಿ ಬಡ್ಕೊಂಡ್ ಮಾಡ್ಕುವಾಗ ಮುದುಕಿ ಗೀತೆ ಕಾಣ್ಲಿಲ್ಲ, ಹರಿದ ಹುಡುಗಿ ಗೀತೆ ಕಾಣ್ಲಿಲ್ಲನ.
ನಾ ಒಟ್ಟ ಈ ಮುದುಕಿನ ಆಗೋದು ಒಟ್ಟ ಹೊಯ್ಲಪ್ಪ.
ಸರ್ಸ ಆಡುವಾಗ ಮಗನ ಎಲ್ಲಾ ಶಿಂಗಾರಾಗಿ ಕಾಣ್ತೈತಿ, ಕಾಮದ ತೀರಿದ ಬಳಕ ಎಮ್ಮಿಗೀತೆ ಕಾಣಿಸ್ತೈತಿ. ವಾಲ್ಯ ಅಂದ್ರ ಬಿಡ್ತಾರನ?
ನೋಡಣ್ಣ, ಹಾ ಸರಿಯಾಗಿ ಪಾಠ ಕಲಸ ಅವಂಗ. ಮುಡ್ದಾರ ಕಳೆ ಮುಡ್ದಾರ.
ಏಸ್ ಮಂದಿ ಬಾಳೆ ಹಾಳು ಮಾಡ್ಯದಿ ಹಿಂಗ. ಆ ನಿನ್ನ ವಯಸ್ಸಿನ ಅಕ್ಕಿ ವಯಸ್ಸಿನ ಅದನ್ನ ವಿಚಾರ ಮಾಡಿಲ್ಲ ಮಗ. ಈಗ ವಾಲ್ಯ ತಪ್ಪಿಸ್ಕೊಂಡು ಓಡಿ ಹೊಂಟಿಲ್, ಮದ್ವೆ ಹಾಕಿಲ್ಲ ಆಕಿನ.
ಸುಮ್ಮ ಸರಳ ತಾಳಿ ಕಟ್ಟ. ಹಾ.
ಮದ್ವಿ ಆಕೆ ಏನಿಲ್ಲ ಹೇಳ ಮಗನ, ನಿನ್ನ ಕಾಲ್ತ್ರಿ ಹಣದ ಬಿಡ್ತೀನಿ ಮತ್ತ ಹೇಳ.
ಔ ಔ ಔ ಔ ಔ ಔ ಇಕ್ಕಿನ್ ನೋಡು, ಕಾಲ್ ಮುರಿದ ಬಳಕ ನೀನ ಮಾತು ದುಡ್ಡು ತಂದು ಹಾಕವನ. ಹೇಳ ಮ್ಯಾಲ ಸರಿ ಕೊಡ್ರ.
ಹಡ್ಸ್ಕೊಂಡ್ ಮಗನ ಹಚ್ಚಿನ ಹಚ್ಚಿನ.
ಏಯ್ ಹೇಳ ಮೇಲೆ
ಹೇಳ್ರಿ ಮ್ಯಾಲ ಏನ ಸಡ್ಲ್ ಬಿಡ್ಬೇಡ.
ಎಬಸಕಿನ
ಹೇಳ ಹೇಳ ನೀನು ನಡ್ರಿ.
ಬಿತ್ತಾರೆ ಹಂಗ ನೋಡು, ಹಂದಿಗಿತ್ತೆ ತೆಗಿನ್ಯಾಗ.
ಹಾ ಅಟ್ಟ ಹೋಗ ರೊಬ್ಬಸಿ ಬರಾಣಿ ಬಿಡಂಗಿಲ್ಲ.
ಹೌದಾ? ಬಾಯ್ ಮಾಡಿದ್ರ ಮರ್ಯಾದೆ ಕಮ್ಮಕತಿ. ಏನ್ ಹೇಳ್ತ? ನಿಮ್ಮವ್ವ ಅಪ್ಪ ಒಪ್ತಾರೋ ನನಗ್ ಗೊತ್ತಿಲ್ಲ. ಈಗ ನಮ್ ಕೈಯಾಗ ಸಿಕ್ಕದಿ ಸಾಕ್ಷಿ ಸಮೇತವಾಗಿ ಸುಮ್ಮಕಿ ತಾಳಿ ಕಟ್ಟಿ ನಿಮ್ ಊರ್ ಕರ್ಕೊಂಡ್ ಹೋಗ.
ನಾನು ನಿಮ್ ತಮ್ಮ ತಿಳ್ಕೊ, ನಿಮ್ಮವ್ರು ಹೊಟ್ಟೆ ಹುಟ್ಟಿ ತಿಳ್ಕೊ ಯಪ್ಪ. ನಿಮ್ ಕೈ ಕಾಲು ಮುಗಿತನ. ಆದ್ರ ಈ ಮುದುಕಿರಪ್ಪ ಬ್ಯಾಡ, ನಾನು ಒಟ್ಟ ಅಲ್ಲ ಲಗ್ನ ಒಟ್ಟ ಮಾಡಬೇಡಪ್ಪ.
ಏನಂದಿ ಮುದುಕಿ? ನಾನು ಕೈ ತುಂಬ ರೊಕ್ಕ ಕೈ ತುಂಬ ಬಂಗಾರ ಕೊಡಾಗ ಹರಿದಾಕಿದ್ನೇನ, ಈಗ ಮುದುಕಿ ಅಂತ ಕಾಣತ್ತೇನೇನ? ನೀ ಬಿಟ್ರು ನಾ ನಿನ್ನ ಬಿಡಂಗಿಲ್ಲ.
ಏನಂದಿ ಕೇಳಂಟ್ಲೆ ನಿಮ್ ತಮ್ಮ ನಾನು ಕೇಳಂಟ್ಲೆ ಏನಂದಿ? ಬಂಗಾರನು ಗೊತ್ತಿಲ್ಲ ರೊಕ್ಕನು ಗೊತ್ತಿಲ್ಲ ಅಂತಿ. ಇವಾಗ ಓದ್ ಕೊಟ್ಟ್ಯಾರ ಬಂಗಾರ ರೊಕ್ಕ, ಈಗ ತುಡಗ್ ಹೊರಬೀಳ್ತ ನೋಡ ಬುಬ್ಣಿ. ಇವ್ ಓದ್ ಕೊಟ್ಟದೇನ? ಅದಕ್ಕ ಬೆನ್ ಹತ್ಯಾನ ಇವ ಮುಡ್ದಾರ. ರೊಕ್ಕ ಬಂಗಾರ ಕೊಡಂಟ್ಲೆ ಸಿಹಿ ಹತ್ತೈತಿ. ಈಗ ಎದ್ ನೋಡ್ ನಿನಗ ಮುದುಕಿನ ಮದುವೆ ಆಗಂಗಿಲ್ಲಪ್ಪ ಅಂತ ಕೈ ಮುಗ್ಯಾಕತ್ತೇನ. ತಿಳ್ಕೊರ ಲಜ್ಜಿ ಹಳೆ ಲಜ್ಜಿ.
ಅವ ಮಗ ಎದಕ್ ಬೆನ್ ಹತ್ಯಾನ ಗೊತ್ತೇನ? ನಿನ್ನ ಬಂಗಾರ ರೊಕ್ಕಕ್ಕಾಗಿ ಬೆನ್ ಹತ್ಯಾನ. ನೀ ಅವನು ಬೆನ್ ಹತ್ತೇದಿ. ನಿನ್ನ ಏನ್ ಅಬ್ರಿಗೆ ಹಿಡಿದೈತನ್ನ.
ಮಾತು ಸಾಕ, ಕರ್ಕೊಂಡ್ ನೋಡ್ರಿ ಅವ್ರ ದೇವಸ್ಥಾನಕ್ಕೆ,
ಹಾ ನಡ್ರಿ,
ಹಾ
ಮದುವೆ ಮಾಡಿ ಕಳಿಸಿ ಬಿಡುನು.
ಮದುವೆ ಆಗುದಂದ್ರ ಆಗುದ.
ಇವ್ರು ಒಳಗಾದ ಹೊಕ್ಕನ ಅಪ್ಪ, ನಾ ದೇವಸ್ಥಾನಕ್ಕೆ ವಾಲೆ.
ಆ
ನಾ ಹೋಗ್.
ಚಪ್ಪಲ.
ಮಗನ ಹಿಂಗಾಯಿಸಿ ಓಡಿ ಹೋಗಾಕ ಬಿಡಾರ್ಬೇಕಲ್ಲ. ಬರಾಗ ನಿನ್ನ ಕಾಲ, ಹೋಗಾಗ ನಿನ್ನ ಕಾಲ ಅಲ್ಲ. ಸಿಕ್ಕಿ ಇಲ್ಲಿ ಹೆಂಡಿ ಹಾಕಿಸದ ಬಿಡ್ತೀವನ?
ಹ್ಮ್
ಇಕ್ಕಿಗೆ ನೂರಾರು ವರ ತಗೊಂಬಂದ್ರು ಸಾವಿರ ಹೆಸರಿಟ್ಟು ಕಳಿಸ್ತೀಳ.
ಹ್ಮ್
ಒಳಗಿಲ್ಲಿ ನಸಗುಂದ್ರಿಕಾಯಿ ಆಡಕತ್ತೈತ್ಲಿ, ಅಲ್ಲಿ ಗಂಡಸರು ಹೆಂಗ್ ಮನಸ್ಸಿಗೆ ಬರ್ತಾರ? ಆ ಮಾತಿಗೊಮ್ಮೆ ತಿಳು, ನನಗ್ 20 ವರ್ಷದ ಹುಡುಗ ಬೇಕ, ಕಬ್ಬಿನಂತ ಹುಡುಗ ಬೇಕು, ಒಳಗೆ ಗಾನ ಆಡ್ಸಕೈತಾನ. ನಮಗಿಲ್ಲಿ ತಿಳಿದೇ ಇಲ್ಲ, ಈಗ ತಿಳಿತಲ್ಲ.
ಹೌದಣ್ಣ.
ಆ ಆಕಿ ಬಯಸಿದು ನಿನ್ನ, ನೀ ಹುಡುಕೊಂಡು ಬಂದಿದ್ದು ಇಲ್ಲ. ನಿಮ್ಮಂತ ಹುಡುಗರ ಅಂಟಿ ಲವರ್ಗಳಿಗೆ ಇದು ಒಂದು ಪಾಠ ಆಗಬೇಕ.
ಹ್ಮ್
ಅಂಟಿ ಲವರ್ಗಳು ಯಾಕೆ ಲವ್ ಮಾಡ್ತೀರಿ ಅನ್ನೋದಕ್ಕೆ ರೊಕ್ಕ ಬಂಗಾರಕ್ಕಿಲ್ಲ. ಇನ್ನು ಸಾಯಿ ತನಕ ಹೊಡಿ ಮಗಳ ಇದನ್ನ ಹಳಿ ಗಾಡಿ ನಡಿ.
ಹಾ ನಡ್ರಿ, ಮದ್ವೆ ಆಗಾಕ್ರಿ. ಮದ್ವೆ ಆಗುದಿಲ್ಲ ಅಂದಿ ಕಾಲ್ ಕಡದ ಮನ್ಯಾಗ ಕುಣಸ್ತಾನ.
ನಡ್ರಿ ಮೊದಲ.
ನಡಿ, ಸುಡ್ ಸರ ತಾಳಿ ಕಟ್ಟಾಕಿತ್ತ ನಡಿವಾ.
ಮಾಮ, ಅನ್ನ ಹಳಸುದಕ್ಕ ನಾಯಿ ತಿನ್ನುದಕ್ಕ ಬರಾಬರಿ ಆಗೈತಿ ಉತ್ತರದ. ನಡ್ರಿ ಮೊದಲ ಇಲ್ಲಿ.
ನಡ್ರಿ.
ಯಪ್ಪ ಬ್ಯಾಡ್ರು, ನೀವ್ ಏನ್ ದಂಡ ಬೇಕ ನಾ ಕೊಡ್ತೇನ.
ಹಾ, ಚಪ್ಪಲ.
ದಂಡ ಬ್ಯಾಡ ನಮಗ, ಸುಮ್ಮ ಬಾಯಿ ಮುಚ್ಕೊಂಡ್ ಮದ್ವೆ ಆಗೋದ ನಡಿ.
ನಡಿ ಎಣ್ಣೆ.
ಹಾ
ಆಕಿ ಗಂಡ ಸತ್ತಕ್ಕೆದಾಳೆ, ಯಾವ ಆಗಾಕ ಮುಂದೆ ಬಂದಿದ್ದಿಲ್ಲ, ತಿಳ್ಕೊ ಇದನ್ನ.
ಹಾ ಗಂಡ ಸಾತಿದಿ.
ಈ ಗಂಡ ಸತಾಕಿಕೆ
ಬರಾಬರಿ.
ಹಾ.
ನಾನು ಹೇಳಿಲ್ಲ, ಈಕಿ ಗಂಡ ಸತ್ತ ಅಂತ ಹೇಳಿ.